ಅಣ್ಣ, ಐಫೋನ್ ಫಿಫ್ಟೀನ್ ಇದೆಯಾ?
ಹ್ಞೂ ಅಣ್ಣ, ಇದೆ.
ಎರಡು ಕೊಡಿ, ಎರಡು.
ಓಯ್, ಅಣ್ಣಂಗೆ ಒಂದೆರಡು ಐಫೋನ್ ಫಿಫ್ಟೀನ್ ಕೊಡು.
ಅಣ್ಣ, ಹಿಂಗ್ ಮುಚ್ತಾರೆ ಬಿಸ್ತಾರಲ್ಲ, ಫೋಲ್ಡ್ ಸೆವೆನ್ ಇದೆಯಾ?
ಹ್ಞೂ ಕಣ್ರಿ, ಇದೆ. ಕೊಡಪ್ಪ ಅದು ಫೋಲ್ಡು.
ಅದು ಅಣ್ಣ, ಚಂದ್ರನ್ ಫೋಟೋ ತೆಗಿತಾರಲ್ಲ, ಎಸ್ ಟ್ವೆಂಟಿ ಫೈವ್ ಅಲ್ಟ್ರಾ ಅದಿದ್ಯಾ?
ಹ್ಞೂ, ಇದೆ ಕಣ್ರಿ. ಎಸ್ ಟ್ವೆಂಟಿ ಫೈವ್ ಅಲ್ಟ್ರಾ ಇದೆ, ಕೊಡಪ್ಪ ಅಣ್ಣಂಗೆ.
ವಿವೋದು ಯಾವ್ದೋ ಹೊಸ ಮಾಡ್ಲು ಬಂದಿದೆ ಅಣ್ಣ, ಅರವತ್ತೋ ಎಪ್ಪತ್ತೋ, ಅದು ಕೊಡಿ ಅಣ್ಣ.
ಯಾವ್ದೋ ದೊಡ್ಡ ಗಿರಾಕಿ, ಎಲ್ಲ ಮೊಬೈಲ್ ತಗೊಬಿಡ್ತಾವನೆ. ಆ ವಿವೋ ವಿ ಸಿಕ್ಸ್ಟಿ ಇದೆಯಲ್ಲ ಪ್ರೋ, ಕೊಡ್ಬಿಡು ಅದನ್ನು, ಕೊಡು.
ವಿವೋ ಆಯ್ತು, ಸ್ಯಾಮ್ಸಂಗ್ ಆಯ್ತು, ಐಫೋನ್ ಆಯ್ತು, ಓಪೋ ಓಪೋ ಇದ್ರೆ ಒಂದು ಓಪೋನು ಕೊಟ್ಬಿಡ್ರಿ.
ಅಣ್ಣ, ಇಷ್ಟೊಂದು ಮೊಬೈಲ್ ತಗೊಂಡೋಗ್ತಿದ್ರಲ್ಲ, ಏನಕ್ಕೆ? ಗಿಫ್ಟ್ ಕೊಡಕ?
ಗಿಫ್ಟು ಗಿಫ್ಟ್ ಯಾರಿಗೆ ಕೊಡೋಣ ರೀ? ಏನಿಲ್ಲ, ನನ್ನ ಗರ್ಲ್ ಫ್ರೆಂಡು ಅವಳು ಐಫೋನ್ ಯೂಸ್ ಮಾಡ್ತಾ ಇದ್ದಾಳೆ. ಒಂದ್ ಸೆಲ್ಫಿ ತಕ್ಕೊಳ್ತೀನಿ ಫೋನ್ ಕೊಡು ಅಂದಿದ್ಕೆ, ನಿನ್ ಯೋಗ್ಯತೆ ಇಲ್ಲ ಕಣೋ ಆ ಫೋನ್ ಮುಟ್ಟಕ್ಕೂ ಅಂತ ಹೇಳಿದ್ಲು. ಅದಕ್ಕೆ ನಾನು ಬಂದ್ಬಿಟ್ಟು ಎಲ್ಲ ಫೋನ್ ಮುಟ್ಟೋಗೋಣ ಅಂತ ಬಂದಿದ್ದೀನಿ.
ಏಯ್, ಬರ ಇಲ್ಲಿ.
ಏನು?
ಮುಟ್ಟಕ್ಕಲ್ಲ, ನೋಡಕ್ಕೂ ಯೋಗ್ಯತೆ ಇಲ್ಲ ನಿಂಗೆ. ಹೋಗ್ತಾ ಇರು.
ಆಯ್ತು, ಹೋಗ್ತೀನಿ ಬಿಡಿ.